ಜೋಕುಲೆ, ಓ ಜೋಕುಲೆ, ಓಲುಲ್ಲರು? ಮಾತೆರೆಗ್ಲಾ ಪುಡ್ಯ ಪಾಡೊಂದು ಇನಿತ ಒಂಜಿ ಕಬಿತೆನ್ ಕೇನ್ಗನೆ. ಜೋಕುಲೆ ಉಜ್ಜಾಲ್ ಬೂಕುಡು ಶ್ರೀಯುತ ರಘು ಇಡ್ಕಿದು ಮೇರು ಬರೆತಿನ ಕಬಿತೆ. ಕಬಿತೆದ ತರೆಬರವು ಕಕ್ಕೆಡ್ದ್ ಕಲ್ಪೊಡು. ಕಕ್ಕೆಯೊಂಜಿ ಬತ್ತುಂಡು ಮರತ ಮಿತ್ತ್ ಕುಲ್ಲುಂಡು, ಕಾ ಕಾ ಪಂಡುಂಡು ಮಾತೆರೆನ್ಲ ಲೆತ್ತುಂಡು. ಕಕ್ಕೆಯೊಂಜಿ ಬತ್ತುಂಡು ಮರತ ಮಿತ್ತ್ ಕುಲ್ಲುಂಡು, ಕಾ ಕಾ ಪಂಡುಂಡು ಮಾತೆರೆನ್ಲ ಲೆತ್ತುಂಡು. ಮಾಂತಾ ಕಕ್ಕೆ ಬತ್ತುದು ಒಟ್ಟು ಒಟ್ಟು ಕುಲ್ಲಿಯ, ಅಲ್ಪ ಇತ್ತಿ ತೆನಸ್ನ್ ಪಟ್ಟ್ ಪಟ್ಟ್ ತಿಂದಲ. ಮಾಂತಾ ಕಕ್ಕೆ ಬತ್ತುದು ಒಟ್ಟು ಒಟ್ಟು ಕುಲ್ಲಿಯ, ಅಲ್ಪ ಇತ್ತಿ ತೆನಸ್ನ್ ಪಟ್ಟ್ ಪಟ್ಟ್ ತಿಂದಲ. ಕಕ್ಕೆದೊಂಜಿ ಗುಣನುಲ ಮಾತೆರ್ಲ ತೂಲೆಗೆ, ಕಕ್ಕೆ ಕಪ್ಪು ಆಂಡ ದಾನೆ ಬೊಲ್ದು ಐತ ಮನಸ್ಸುಗೆ. ಕಕ್ಕೆದೊಂಜಿ ಗುಣನುಲ ಮಾತೆರ್ಲ ತೂಲೆಗೆ, ಕಕ್ಕೆ ಕಪ್ಪು ಆಂಡ ದಾನೆ ಬೊಲ್ದು ಐತ ಮನಸ್ಸುಗೆ. ಮಾತೆರ್ಲ ಒಂಜೆಂದ್ ತೆರಿದ್ ನಮ ಬಾಳೊಡು, ಒಟ್ಟು ಒಟ್ಟು ಸೇರ್ದ್ ಪಟ್ಟ್ ಪಟ್ಟ್ ತಿನೊಡು. ಮಾತೆರ್ಲ ಒಂಜೆಂದ್ ತೆರಿದ್ ನಮ ಬಾಳೊಡು, ಒಟ್ಟು ಒಟ್ಟು ಸೇರ್ದ್ ಪಟ್ಟ್ ಪಟ್ಟ್ ತಿನೊಡು. ಲಡಾಯಿ ಬಡಾಯಿ ಮಲ್ಪಂದೆ ಒಟ್ಟುಡೊಂಜಿ ಬಾಳುನ ಸುಬವು ನಂಕ್ ಎಡ್ಡೆಗೆ, ಸುಖೋನು ನಂಕ್ ಕೊರ್ಪುನ. ಲಡಾಯಿ ಬಡಾಯಿ ಮಲ್ಪಂದೆ ಒಟ್ಟುಡೊಂಜಿ ಬಾಳುನ ಸುಬವು ನಂಕ್ ಎಡ್ಡೆಗೆ, ಸುಖೋನು ನಂಕ್ ಕೊರ್ಪುನ. ಸೊಲ್ಮೆಲು.